ಹೋದ ವರ್ಷನೇ ಏನು ದಬ್ಬಾಕಿಲ್ಲ, ನೀ ಏನು ದಬ್ಬಾಕ್ತಿ ಈ ವರ್ಷ? ಬಾಲಿವುಡ್ಗೆ ಹೋಗುತ್ತಿದ್ದಾರೆ ನಮ್ಮ director A Harsha. So thank you thank you. So ವಲಸೆ ಹೋಗುವ ಪ್ರೋಗ್ರಾಮ್ ಕಂಟಿನ್ಯೂ ನಡೀತಾ ಇದೆ. ಫಸ್ಟಿಗೆ ವಲಸೆ ಹೋಗಿದ್ದು ನಮ್ಮ K G F director Prashanth Neel ಅವರು. ಆಲ್ರೆಡಿ ಅವರು ಟಾಲಿವುಡ್ಗೆ ಹೋಗಿ ಅಲ್ಲಿ ತಮ್ಮ ಜೆಂಡವನ್ನು ನೆಟ್ಟಿದ್ದಾರೆ. ಎಸ್, ಒಂದು ಸೂಪರ್ ಹಿಟ್ ಮೂವಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ನಮ್ಮ ಉಗ್ರಂ ಒಯ್ದು ಅಲ್ಲಿ ಒಯ್ದು ಅದಕ್ಕೆ ಪೂರ ಖರಾಬನ್ನು ಮಾಡಿದ್ದಾರೆ, ಅದು ಬೇರೆ ಮಾತು. ಬಟ್ ರೊಕ್ಕ ಗಳಿಸಿದೆ, at last money matters. So ನಮ್ಮ ಡೈರೆಕ್ಟರ್ ಎ ಹರ್ಷ ಕೂಡ ಅದೇ ಸಾಲಿನಲ್ಲಿ ಸೇರುತ್ತಿದ್ದಾರೆ. ಸೇರುತ್ತಿದ್ದಾರೆ ಅಂದರೆ ಆಲ್ರೆಡಿ ಸೇರಿದ್ದಾರೆ. ಯಾಕಂದರೆ ಅವರು ಟಾಲಿವುಡ್ಗೆ ಹೋಗಿ ಒಂದು ಮೂವಿಯನ್ನು ಡೈರೆಕ್ಟ್ ಮಾಡಿದ್ದಾರೆ. ಭೀಮಾ ಎನ್ನುವ ಮೂವಿಯನ್ನು ಅವರು ಡೈರೆಕ್ಟ್ ಮಾಡಿದ್ದಾರೆ. ಅವರ ಪ್ರೊಡ್ಯೂಸರ್ಗಳು ತುಂಬ ಖುಷಿಯಲ್ಲಿದ್ದಾರೆ, ಯಾಕಂದರೆ ಪೂರ ಮನೆಗಿನ್ನಿ ಮಾರ್ಕೊಂಡು ಆರಾಮಾಗಿ ಬೀದಿಯಲ್ಲಿ ಓಡಾಡ್ತಾ ಇದ್ದಾರೆ. ಡೈರೆಕ್ಟರ್ ಎ ಹರ್ಷ ಅವರು ನಮಗೆ ಬ್ಯೂಟಿಫುಲ್ ಮೂವಿಗಳನ್ನು ಕೊಟ್ಟಿದ್ದಾರೆ, ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಕೊಟ್ಟಿದ್ದಾರೆ. ಬಿರುಗಾಳಿ ಆಗಿರ್ಬೋದು, ಗೆಳೆಯ ಆಗಿರ್ಬೋದು, ಬಜರಂಗಿ ಆಗಿರ್ಬೋದು, ವಜ್ರಕಾಯ ಆಗಿರ್ಬೋದು, ಅಂಜನಿ ಪುತ್ರ ಆಗಿರ್ಬೋದು, ಬಜರಂಗಿ ಟು ಆಗಿರ್ಬೋದು, ಇವೆಲ್ಲವನ್ನು ನಾನು ಬರ್ಕೊಂಡಿದ್ದೇನೆ. ಅದಕ್ಕೆ ಎಷ್ಟು ಫಾಸ್ಟ್ ಓದ್ತಾ ಇದ್ದೇನೆ, ಅದು ಬೇರೆ ಮಾತು. ಸೊ ಬಿರುಗಾಳಿ ಮೂವಿ ಹೀರೋಯಿನ್ನೇ ಹಾರಿಸ್ಕೊಂಡು ಹೋಗಿದ್ದಾರೆ ಈ ಡೈರೆಕ್ಟರ್. ನೀ ಏನು ಹೀರೋ ಇದ್ದೇನೋ ಡೈರೆಕ್ಟರ್ ಇದ್ದಪ್ಪ. ಸೊ ಈ ಒಂದು ಡೈರೆಕ್ಟರ್ ಈಗ ಬಾಲಿವುಡ್ಗೆ ಪದಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಶಿವರಾಜ್ ಕುಮಾರ್ ಮತ್ತು ಇವರ ಕಾಂಬಿನೇಷನ್ ಮೂವಿಗಳು ಬ್ಲಾಕ್ ಬಸ್ಟರ್ ಮೂವೀಸ್, ಆಲ್ಮೋಸ್ಟ್ ಎಲ್ಲ ಬ್ಲಾಕ್ ಬಸ್ಟರ್, ಬಜರಂಗಿ ಟು ಒಂದು ಬಿಟ್ಟರೆ ಸೊ ಎಲ್ಲನೂ ಸೂಪರ್ ಮೂವೀಸ್. ಸೊ ಈಗ ಬಾಗಿ ಫೋರ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇದರದ್ದು ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. A Harsha directed by A Harsha ಅಂತ ಕೂಡ ಅಲ್ಲಿ ತೋರಿಸ್ತಾ ಇದೆ. ಆ್ಯಂಡ್ ನಮ್ಮ ಟೈಗರ್ ಶ್ರಾಫ್ ಅವರು ಚಡ್ಡಿಯ ಮೇಲೆ ಕುಳಿತಿದ್ದಾರೆ. ಸೊ ಆ್ಯಕ್ಚುಲಿ ಅವರ ಪ್ರೀವಿಯಸ್ ಫಿಲ್ಮ್ ಹಾಲಾತ್ ನೋಡಬೇಕಾದ್ರೆ ಅವರ ಪ್ರೊಡ್ಯೂಸರ್ಗಳೆಲ್ಲ ಚಡ್ಡಿ ಮೇಲೆ ಕೂತಿರಬೇಕು, ಬಟ್ ಇಲ್ಲಿ ಟೈಗರ್ ಶ್ರಾಫ್ ಅವರೇ ಚಡ್ಡಿ ಮೇಲೆ ಕುಳಿತಿದ್ದಾರೆ. ಸೊ ಮುಖಕ್ಕೆಲ್ಲ ಅವರು ಕೆಚಪ್ ಹಚ್ಕೊಂಡಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಕೈದಾಗ ಒಂದು ಮಚ್ಚನ್ನು ಹಿಡ್ಕೊಂಡಿದ್ದಾರೆ, ಅದಕ್ಕೂ ಕೆಚಪ್ ಹಚ್ಚಿದ್ದಾರೆ. ಆ್ಯಂಡ್ ಛೀ, ಅವರು ಬಾತ್ರೂಮಲ್ಲಿ ಕುಂತಿದ್ದಾರೆ, ಆದರೂ ಕೂಡ ಒಂದಿಬ್ಬರು ಜನ ಅಲ್ಲೇ ಬಂದು ಮಕ್ಕೊಂಡಿದ್ದಾರೆ. ಮೇ ಬಿ ರೂಮ್ ಸಣ್ಣದಿರ್ಬೋದು, ಸೊ ಇಲ್ಲೇ ಅವರು ವಾಸಿಸ್ತಾ ಇರ್ಬೋದು ಅಂತ ನಾನು ಅನ್ಕೋತೀನಿ. ಸೊ ಎಲ್ಲ ರೂಮೆಲ್ಲ ಕೆಚಪ್ ಹಚ್ಬಿಟ್ಟಿದ್ದಾರೆ ಆ್ಯಂಡ್ ಗಾಡಿಗೆಲ್ಲ ಹಿಂಗೆಲ್ಲ ಬರೆದು ಫೋರ್ ಅಂತ ಮಾಡಿದ್ದಾರೆ. ಸೊ ಇದು ಎದಕ್ಕೆ ಮಾಡಿದ್ದಾರೆ, ನಾನೇ ಎಡಿಟ್ ಮಾಡ್ಕೊಡ್ತಿದ್ದಿಲ್ಲ ಮಸ್ತ. So this time he is not the same. So Tiger Shroff same ಇಲ್ಲ ಅಂತ, ಡಿಫ್ರೆಂಟ್ ಆಗಿದ್ದಾರೆ ಅಂತ. ವಾವ್, ಆ್ಯಕ್ಚುಲಿ ಹೇಳಬೇಕಾದ್ರೆ Baaghi one, Baaghi two, Baaghi three ಎಲ್ಲ super hit movies. And Baaghi four ನೋಡೋಣ ಏನಾಗ್ತದೆ. All the best our favourite director A Harsha. Big thumbs up.